ಜಿಂದಾಬಾದ್ ಜಿಂದಾಬಾದ್.
ಸಂಚಲನವನ್ನ ಸೃಷ್ಟಿ ಮಾಡಿರುವಂತಹ ಮತ್ತು ಇಡೀ ದೇಶದಲ್ಲಿ ಒಂದು ರಾಜಕೀಯ ಅಸ್ತ್ರವಾಗಿ, ಒಂದು ರಾಜಕೀಯ ವಿಚಾರವಾಗಿ ಇವತ್ತು ಇಡೀ ಮಾಧ್ಯಮದಲ್ಲಿ ಒಂಬೈನೂರ ಎಪ್ಪತ್ತಾರು ಸಿಡಿಗಳಿದ್ರು ಕೂಡ, ಅಶ್ಲೀಲ ವಿಡಿಯೋಗಳಿದ್ರು ಕೂಡ, ಅವರ ಮೇಲೆ ಕೇಸು ದಾಖಲಾದರೂ ಕೂಡ ಇವತ್ತು ಯಾಕೆ ಬಂಧನ ಆಗಲಿಲ್ಲ? ಅತ್ಯಾಚಾರವನ್ನ ಮಾಡಿರುವಂತದ್ದು ಒಂದು ಹೆದರಿಸಿ ತನ್ನ ಶೋ ಏನು ಒಂದು ದೈಹಿಕ ಇದನ್ನ ಮಾಡಿಕೊಂಡಿದ್ದಾನೆ ಪ್ರಜ್ವಲ್ ರೇವಣ್ಣ. ಅದಕ್ಕಿಂತ ಕೆಟ್ಟದಾಗಿ ಇವತ್ತು ಆ ವಿಡಿಯೋವನ್ನ ಸರ್ಕ್ಯುಲೇಟ್ ಮಾಡಿರೋದು ಕೂಡ ತಪ್ಪಾಗಿರುತ್ತೆ.
ಇವತ್ತು ಆರು ತಿಂಗಳ ಹಿಂದೆನೆ ಪ್ರಜ್ವಲ್ ರೇವಣ್ಣ ಪತ್ರಿಕಾ ಮಾಧ್ಯಮಗಳು ಸುದ್ದಿ ಮಾಡಬಾರ್ದು ಅಂತ ಹೇಳಿ ಹೈಕೋರ್ಟ್ನಿಂದ ತಡೆಯಾಜ್ಞೆಯನ್ನು ತಂದಿದ್ದಾನೆ. ಹಾಗಿದ್ರೆ ಮೋದಿ ಅವರಿಗೆ ಗೊತ್ತಿರಲಿಲ್ವಾ ಈತ ಅತ್ಯಾಚಾರಿ ಆಗಿದ್ದಾನೆ, ಅತ್ಯಾಚಾರವನ್ನು ಮಾಡಿದ್ದಾನೆ? ಅದು ಒಂದೆರಡು ಪ್ರಕರಣಗಳಲ್ಲ, ಮೂರು ಸಾವಿರ ಪ್ರಕರಣಗಳಿದೆ ಅಂದ್ರೆ ಬಹುಶಃ ಈತ ಸೀಡಿಗಳನ್ನು ಮಾಡಿ ಹೊರದೇಶಕ್ಕೆ ಮಾರಾಟ ಮಾಡ್ತಾನೆ ಅನ್ನೋ ಅನುಮಾನ ನಮಗೆ ಕಂಡು ಬರ್ತಾ ಇದೆ. ಇಲ್ಲಾಂದ್ರೆ ಮೂರು ಸಾವಿರ ಸೀಡಿಗಳು ಯಾಕೆ ಈತನಿಗೆ? ಇದನ್ನ ನಾವು ಪ್ರಶ್ನೆ ಮಾಡಬೇಕು. ಈ ಪ್ರಶ್ನೆಯನ್ನ ಇವತ್ತು ಮೋದಿ ಅವರು ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ?
ಕರ್ನಾಟಕ ಸರ್ಕಾರವಾಗಲಿ ಅಥವಾ ಕೇಂದ್ರ ಸರ್ಕಾರವಾಗಲಿ ಒಬ್ಬ ಕಾಮುಕ ಪ್ರಜ್ವಲ್ ರೇವಣ್ಣನನ್ನು ಅರೆಸ್ಟ್ ಮಾಡುವಲ್ಲಿ ವಿಫಲರಾಗಿರ್ತಕ್ಕಂಥದ್ದನ್ನು ನೋಡಿದ್ರೆ ನಮಗೆ ಅರ್ಥ ಆಗ್ತಕ್ಕಂಥದ್ದು ಇಷ್ಟೇ. ಯಾರೊಬ್ಬ ಹಿಂದುಳಿದ ವರ್ಗದವನಾಗ್ಲಿ, ದಲಿತ ಆಗಲಿ, ಅಲ್ಪಸಂಖ್ಯಾತ ಮುಸಲ್ಮಾನರಾಗಲಿ ಇಂಥ ಹೇಯ ಕೃತ್ಯವನ್ನು ಮಾಡಿದ್ರೆ ಇವತ್ತು ಬಿಜೆಪಿ ಅಂತವರು, ಕಾಂಗ್ರೆಸ್ನವರು, ಜೆಡಿಎಸ್ನವರೆಲ್ಲ ಕೂಡ ತಿಕ್ಕ ಹರ್ಕೊಂಡು ಒದ್ದಾಡ್ತಾ ಇದ್ರು ಇವತ್ತು. ಆದ್ರೆ ಪ್ರಜ್ವಲ್ ರೇವಣ್ಣ ಒಬ್ಬ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರನ್ನ ಒಂದೇ ಕಾರಣಕ್ಕೆ ಇಡೀ ಸಮುದಾಯವನ್ನು ಬಲಿ ಕೊಟ್ಟು ಅವನ ರಕ್ಷಣೆ ಮಾಡತಕ್ಕಂಥದ್ದು ದೊಡ್ಡ ದೊಡ್ಡ ಅಪರಾಧ. ಬಂಧುಗಳಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ. ಎಚ್ ಡಿ ಕುಮಾರಸ್ವಾಮಿ ಇಂತಲೂ ದೇವೇಗೌಡರು ಈ ದೇಶದ ಪ್ರಧಾನಿಯಾದಂಥವರು. ಆತನ ಕುಟುಂಬದಲ್ಲಿ ಇಂತಹ ಒಂದು ಕೃತ್ಯ ನಡೀತದಂತಂದ್ರೆ ಅದು ಹೆಣ್ಣು ಮಕ್ಕಳ, ನೂರಾರು ಹೆಣ್ಣು ಮಕ್ಕಳ ಹಗರಣ, ಲೈಂಗಿಕ ಹಗರಣ ಇದು ದೊಡ್ಡ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ ಇದು ತಂದೆ ಮಕ್ಕಳಿಂದ.
ಜಿಂದಾಬಾದ್ ಜಿಂದಾಬಾದ್.
Suddi eighteen ಸದಾ ನಿಮ್ಮೊಂದಿಗೆ.